ಈ ಸಾಮಾಜಿಕ ಪರಿಶೋಧನೆಯ ಅಧ್ಯಕ್ಷತೆಯನ್ನು ಲಕ್ಷ್ಮೀನಾರಾಯಣರಾವ್ ವಹಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಮೆಂಬರ್ ಇಲ್ಲಿ ಬರ್ರಿ. ಹಾಗೂ ಈ ಗ್ರಾಮ ಸಭೆಗೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೂ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೂ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ಗ್ರಾಮಸ್ಥರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. 2024-25ನೇ ಸಾಲಿನಲ್ಲಿ ಏನು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆದಾಗ ಏನು ಕೆಲಸಗಳು ಆಗಿರ್ತಾವ, ಆಗಿದ್ರೆ ಆಗ್ಯಾವಂದ್ರೆ, ಇಲ್ದ್ರೆ ಇಲ್ಲ ಅಂತ ಹೇಳಿ, ಬೋಗಸ್ ಆಗ್ಯಾವ ಅಂತ ಹೇಳಿ. ಈ ರೀತಿ ಏನು ನಮ್ಮ ಪಂಚಾಯತಾಗ ಏನು ಕೆಲಸಗಳು ಮಾಡಿರ್ತೀವಿ ಅದು ಉತ್ತರದಾಯಕತ್ವ ಆಗಿರ್ಬೇಕು. ಅಂದ್ರೆ ನಾವು ಏನು ಮಾಡಿದ್ವಿ ಜನರಿಗೆ ಗೊತ್ತಿರಬೇಕು ಅಂತ ಎಂಬ ಉದ್ದೇಶದಿಂದ ಸರ್ಕಾರ ಈ ಗ್ರಾಮ ಸಭೆಯನ್ನು, ವಿಶೇಷ ಗ್ರಾಮ ಸಭೆಯನ್ನು ಆಯೋಜಿಸಲಾಗ್ತದೆ. ಅದ್ರಾಗ ಅದೇ ರೀತಿ ಲಾಸ್ಟ್ ಇಯರ್ 15ನೇ ಹಣಕಾಸಿನ ಯೋಜನೆದಾಗ ಕೂಡ ಏನು ಖರ್ಚಾಗ್ಯದ ಅಂತೇಳಿ ಅದು 24-25ನೇ ಸಾಲಿನ ಅದನ್ನೂ ಇರ್ತದ. ಅದಕ್ಕೆ ಈ ಸರ್ ಅವರು ಟೋಟಲಿ ಎಷ್ಟು ಖರ್ಚಾಗ್ಯದ ಏನಿಲ್ಲ ಅಂತ ಸವಿಸ್ತಾರವಾಗಿ ವರ್ಕ್ ವೈಸ್ ಕೇಳಿದ್ರೆ ವರ್ಕ್ ವೈಸ್ ಹೇಳ್ತಾರೆ, ಇಂಡಿವಿಜುವಲ್ ವರ್ಕ್ ವೈಸ್ ಇತ್ತು ಅಂದ್ರೆ ಇಂಡಿವಿಜುವಲ್ ವರ್ಕ್ ವೈಸ್ ಹೇಳ್ತಾರೆ. ಯಾವ ರೀತಿ ಇರ್ತದ ಆ ರೀತಿ ಕೇಳ್ತಾರ. ಅದಕ್ಕೆ ದಯವಿಟ್ಟು ಎಲ್ಲರೂ ಆಲಿಸಿ ಈ ಗ್ರಾಮ ಸಭೆಯನ್ನು ಸುಗಮವಾಗಿ ನಡೆಸಿಕೊಡೋದು ನಮ್ಮ ತಾಲೂಕಿನ ಕೋರ್ಡಿನೇಟರ್ ಆದಂಥ ಶ್ರೀ ಹನುಮಂತ Methre ಸರ್ ಅವರು ನಡೆಸ್ಕೊಡ್ತಾರೆ ಅಂತ ಹೇಳ್ತಾ ಇಲ್ಲಿ ನಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ಸ್ವಾಗತಿಸುತ್ತಾ, ಈ ಗ್ರಾಮ ಸಭೆ ಏನಂತಂದ್ರೆ ಈ ಒಂದು 2023-24ನೇ ಹೋದ ವರ್ಷ ಏನೇನು ವರ್ಕ್ ಅದು ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿದಾಗ ಅಂತ ನಾವು ನಿಮ್ಮ ಎದುರು ಓದಿ ತಮ್ಮೆದುರು ಸ್ವಲ್ಪ ವರ್ಕ್ ವೈಸ್ ನೆಕ್ಸ್ಟ್ ಹೇಳ್ತೀನಿ. ಮೊದಲು ಏನದಂದ್ರೆ ನಿಮ್ಮ ಪಂಚಾಯತ್ಯಾಗ ಒಟ್ಟು ಕಾಮಗಾರಿಗಳ ಸಂಖ್ಯೆ 172. ಅದರೊಳಗು 95 ಮನೆ ಹೌಸಿಂಗ್, ಅವ್ರು ನೀರು ಹೊಡ್ಕೊಳ್ಳೋದು ಅಮೌಂಟ್ ಕೊಡ್ತಾರಲ್ಲ ಅವು 95, 22 ಕ್ಷೇತ್ರ ಬದು ನಿರ್ಮಾಣ, 8 ದನದ ಕೊಟ್ಟಿಗೆ, 1 ಕುರಿ ಶೆಡ್ಡು, 13 ತೆರೆದ ಬಾವಿ, 2 ಶೋಕ್ ಪಿಟ್ಟು, 4 ಸಮುದಾಯ ಸಸ್ಯ ನೆಡುವ ಕಾಮಗಾರಿ, ಮತ್ತು 2 CC drain, 5 CC ರಸ್ತೆ, 2 ಕಚ್ಚಾ ರಸ್ತೆ, 4 ನಾಲಾ ಡ್ರೈನಿಂಗು, 1 CD ನಿರ್ಮಾಣ ಕಾಮಗಾರಿ, 1 ಶಾಲೆ ಶೌಚಾಲಯ ನಿರ್ಮಾಣ ಕಾಮಗಾರಿ, 1 ಗಾರ್ಡನ್ನು, 1 ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಘನ ದ್ರವ್ಯ ತ್ಯಾಜ್ಯ ನಿರ್ವಹಣೆ ಘಟಕ, 3 ಏನದ ಅಂದ್ರೆ ಸಸಿ ನೆಡುವ ಅನುಷ್ಠಾನ ಇಲಾಖೆ, ಒಂದು ಹರಟೆಕಟ್ಟೆ, ಒಂದು ಖೋಖೋ ಮೈದಾನ, ಮತ್ತೊಂದು ಸಮುದಾಯ ತೋಟಗಾರಿಕೆ ಇಲಾಖೆ.
ಹೌಸಿಂಗ್.
ಇಷ್ಟೊಂದು ಕಾಮಗಾರಿ 178 ಟೋಟಲು. ಇದಕ್ಕೆ ಖರ್ಚಾಗಿದ್ದು 45,95,380 ರೂಪಾಯಿ ವೇಜು. ಮಟೀರಿಯಲ್ಗಾಗಿ 31,42,543, ಟೋಟಲ್ 77,37,923 ರೂಪಾಯಿ ಟೋಟಲ್ ಎಕ್ಸ್ಪೆಂಡಿಚರ್ ಆಗಿದ್ದು ಒಂದು ವರ್ಷದಾಗ. ಇದ್ರಾಗ ವರ್ಕ್ ವೈಸ್ ಮನಿದೇನ ಇದು ಮಾಡೋದು ಬೇಡ, ಮನಿ ಗೊತ್ತಿರ್ತದೆ ನಿಮ್ಗೆ. ಬೇರೆ ವರ್ಕ್ ಓದ್ತೀನಿ. ಬೇರೆ ವರ್ಕ್ ಅಂದ್ರೆ ದನದ ಕೊಟ್ಟಿಗೆ ಹಿಡ್ಕೊಂಡು ಇಲ್ಲಿ ಪ್ರಾರಂಭ. ದನದ ಕೊಟ್ಟಿಗೆ ನಿರ್ಮಾಣ ಲಕ್ಷ್ಮೀ ರಾಜು ಮಸ್ಕಲ್, ಇದಕ್ಕೆ ಏನಂದ್ರೆ ಇವರಿಗೆ 46,266 ರೂಪಾಯಿ ಪೇಮೆಂಟ್ ಆಗ್ಯದ. ಮತ್ತು ದನದ ಕೊಟ್ಟಿಗೆ ಕವಿತಾ ವಸಂತ್ ದೊನ್ನೆಕೆರಿ, ಇವು 10,920 ರೂಪಾಯಿ ಮಾತ್ರ ಪೇಮೆಂಟ್ ಆಗ್ಯದ. ಮತ್ತು ತುಕಾರಾಮ್ ಶಿವರಾಮ್ ದೊನ್ನೆಕೆರಿ 8,216. ಮತ್ತು ದನದ ಕೊಟ್ಟಿಗೆ ಕಾಮಗಾರಿ ಸುನೀತಾ ಶಿವಕುಮಾರ್ ದೊನ್ನೆಕೆರಿ 44,638. ಮತ್ತು ದನದ ಕೊಟ್ಟಿಗೆ ಕಾಮಗಾರಿ ವಿಜಯಕುಮಾರ್ ಗುರಪ್ಪ ಸಂಪೂರ್ 50,082 ರೂಪಾಯಿ. ಮತ್ತೊಂದು ದನದ ಕೊಟ್ಟಿಗೆ ಪ್ರಭುದಾಸ್ ಬಾಬಪ್ಪ 57,563 ರೂಪಾಯಿ ಸಂಪೂರು. ಮತ್ತೊಂದು ಸಂಪೂರು ದನದ ಕೊಟ್ಟಿಗೆ.
ಪ್ರಭುದಾಸ್ ಮಟೀರಿಯಲ್ ಆಗಿಲ್ಲ.
ಇಲ್ಲ ಸರ್, ಮತ್ತೊಂದು ನಾನು ಹೇಳಕ್ ಬಯಸ್ತೀನಿ, ಮಟೀರಿಯಲ್ ಪೇಮೆಂಟ್ ಅವ್ರ ಬಳಿ MIS ಆದ ತಕ್ಷಣ ನಂಬರ್ ಬಂದ್ಬಿಡುತ್ತೆ ರೀ. ನಮ್ದೊಂದು ಸಪ್ರೇಟ್ ಇದು ಅದ, ಅದ್ರ ಸಲಕ ಅದು ಪೇಮೆಂಟ್ ಆಗಿಲ್ಲ. ಅವ್ರಿಗೆ ಭೀ ಹೇಳಿದ ನಾವು, ನಿಮ್ ಪೇಮೆಂಟ್ ಆಗಿಲ್ಲ ಆಯ್ತದ, ಸ್ಪ್ರೆಡ್ ಶೀಟ್ದಾಗ ಹಾಕಿಲ್ಲ ಅಂತ ಹೇಳಿದೇವು. ಪ್ರಭುದಾಸ್ ಅವರು ಹೊಲ್ದಾಗ ಕೊಟ್ಟಿಗೆ ಭೀ ನೋಡ್ಕೊಂಡು ಬಂದಿದ್ದೇವೆ ಅಲ್ಲಿ. ಮತ್ತ ನೆಕ್ಸ್ಟ್ ಯಾದುಲ್ ಬಿ ಅಜೀಜ್ ಮಿಯಾ ಸಂಪೂರ್, ಸಂಪೂರ್ ದನದ ಕೊಟ್ಟಿಗೆ. ಮತ್ತೊಂದು ಕೆಟಲ್ ಶೆಡ್ ಮೆಹರಾ ನಸೀರ್ ಶೇಖ್ ಅಹಮದ್ ಸಂಪೂರ್, ಇವರಿಗೆ ಏನಂದ್ರೆ 55,174. ಇಷ್ಟು ದನದ ಕೊಟ್ಟಿಗೆ. ಮತ್ತು ತೆರೆದ ಬಾವಿ ಆದಂಥ ಕಾಮಗಾರಿಗಳು ಓದ್ತೀನಿ. ತೆರೆದ ಬಾವಿ ಕಾಮಗಾರಿ ಭೀಮಣ್ಣ ಗುಂಡಪ್ಪ ಮಸ್ಕಲ್, ಮೋಸ್ಟ್ಲಿ ಒಂದು 2-3 ಬಾವಿ ಬಿಟ್ಟರೆ ಎಲ್ಲ ಬಾವಿ ನೋಡಿದೆ, ಎಲ್ಲ ಬಾವಿ ನೀರು ಅವ ರೀ. ಅದೊಂದು ರೈತರಿಗೆ ಅದೊಂದು ಬೆನಿಫಿಟ್, ಅದೊಂದು ಖುಷಿ ಮಾತು. ಈ ಪಂಚಾಯತಿ ನಿಮಿತ್ತ ಅಲ್ಲಿ ಒಬ್ರಿಗೆ ಮಾತಾಡ್ದ ನಾನು, ಎಷ್ಟು ಖರ್ಚು ಮಾಡಿದ್ರಿ ಅಂತ ಮಸ್ಕಲ್ದಾಗ ಅಂದ್ರೆ ಒಂದು 3.5-4 ಲಾಖ ರೂಪಾಯಿ ಖರ್ಚಾಗ್ಯದ್ರಿ ಅಂದವ್ರು. ಅಂದ್ರೆ 3.5 ಲಾಖ ರೂಪಾಯಿ ಚಾರ್ ಖುಷಿ ರೈತರ. ಅರೆ ಆ ಪಂಚಾಯತ್ ನಿಮಿತ್ತದಿಂದ ನಾನು 4 ಲಾಖ ರೂಪಾಯಿ ಖರ್ಚು ಮಾಡಿದಿಲ್ಲ, ನಾ ಬಾಯಿನೇ ಹೊಡಿತಿಲ್ಲ ಅಂದ್ರು. ಇದೇನ್ ಬೇಕು ಹೇಳೋಣ, ಪಂಚಾಯತಿ ಒಂದು ಇವ್ರು ಕೊಡೋದೇ 1.5 ಲಕ್ಷ ರೂಪಾಯಿ, ಅದು ಕೈಯಲ್ಲಿ ಹಾಕ್ಬೇಕಾಯ್ತು. ಆದ್ರೆ ಈ ನಿಮಿತ್ತದಿಂದ ಅವ್ರ ಕೈಯಲ್ಲಿ ಹಾಕಿದ್ರಲ್ಲ, ಅವ್ರು ಅದೇ ಅಂದ್ರು, ನಾ ಬಾಯಿ ನಾವು ಒಟ್ಟು ಕುಡಿತಿದ್ದಿಲ್ರಿ, ಆದ್ರೆ ಈ ಪಂಚಾಯತ್ ಅವ್ರ ನಿಮಿತ್ತ ಅದು ತುಟಿಗೆ ಬೆಣ್ಣೆ ಹಚ್ಚಿದಂಗೆ ಆಗ್ಯದ, ಅದ್ರ ಸಲಕ ನಾ ಬಾಯಿ ಹೊಡೆದ ಅಂತ. ಇದು ಭೀಮಣ್ಣ ಗುಂಡಪ್ಪ ಮಸ್ಕಲ್ 66,992. Open well Kallamma Tukaram 1,06,176. Open well Pralhad Kishan Rao Maskal 87,848. Pruning of open well Saraswati Basavaraj Maskal 1,35,880. Open well Hogyappa Nagashetti Maskal 88,480. Chandrareddy Rahul Reddy Chandra Reddy 1,33,696. Providing of open well Manik Bhimanna Maskal 1,02,068. Narasingrao Bhimrao Kappekeri ಇದಕ್ಕೆ 24,332 ರೂಪಾಯಿ ಮಾತ್ರ ಖರ್ಚಾಗ್ಯದ. ಹೈ ಕಂಪ್ಲೀಟ್ ಆಗ್ಯದ ಆಲ್ರೆಡಿ, ಅದು ಪೇಮೆಂಟ್ ಆಗ್ಬೇಕು ಅವರಿಗೆ, ಆಗ್ಯದ ಈ ವರ್ಷದಾಗ.
ಇಲ್ಲ, ಈ ವರ್ಷದ ಆಗಿದೆ ಕ್ಲಿಯರ್ ಆಗಿದೆ.
ಓಪನ್ ವೆಲ್ ಲಕ್ಷ್ಮೀಬಾಯಿ ರಾಮಚಂದರ್ ಸಂತಪೂರ್ ಇದಕ್ಕೆ ಏನಂದ್ರೆ 92,904 ರೂಪಾಯಿ. ಮತ್ತು ಓಪನ್ ವೆಲ್ ಸಿದ್ದಪ್ಪ ಬಂಡೆಪ್ಪ 1,19,132 ರೂಪಾಯಿ. ಇಷ್ಟು ಹೈ. ಮತ್ತು ಶೋಕ್ಪಿಟ್ ಇಂಡಿವಿಜುವಲ್ ಪಡ್ಕೊಂಡಿದ್ದು ಸಂಜೀವ್ ಅನುಶಾಯಿ ಸಂಜೀವ್ ಕುಮಾರ್ ಸಂತಪೂರು, ಇದಕ್ಕೆ 3,356 ರೂಪಾಯಿ ಮಾತ್ರ ಪೇಮೆಂಟ್ ಆಗ್ಯದ. ಮತ್ತೊಂದು ಶೋಕ್ಪಿಟ್ ಇದಕ್ಕೆ ಶೋಕ್ಪಿಟ್ ಬಚ್ಚಲ್ಗುಂಡಿ.
ಬಚ್ಚಲ್ಗುಂಡಿ. ಬಚ್ಚಲ್ ನೀರು ಅಂದ್ರೆ ರೋಡಿಗೆ ಹೋಗ್ಬಾರ್ದು, ಅವ್ರ ಮನೆ ಜಾಗದಾಗ ಬ್ಯಾರಿಕೇಡ್ ರಿಂಗ್ ಹಾಕೊಂಡು ಮಾಡ್ಕೋಬೋದು.
ಬಚ್ಚಲ್ ನೀರು ಈಗ ನೀವು ಭೀ ಮಾಡ್ಕೋಬಹುದು, ಏನಿಲ್ಲ ನಿಮ್ ನೀವು ಮಾಡ್ಕೊಂಡ್ರ 11,000 ರೂಪಾಯಿ ಕೊಡ್ತಾರೆ. 11,000 ರೂಪಾಯಿ ಪಂಚಾಯತಿಯಿಂದ ಕೊಡ್ತಾರ. ನಿಮ್ ಬಚ್ಚಲ್ ನೀರು ಅಲ್ಲಿ ಎಲ್ಲಾರ ಜಾಗ ಇತ್ತು ತೋಡಿ ಒಂದ್ ಥೋಡೆ ಕಲ್ಲು ಅದನ್ನ ಹಾಕಿ ಬಚ್ಚಲ್ ನೀರು ಒಳಗೆ ಹಿಂಗೆ ಅಪ್ಲೈ ಮಾಡ್ಕೊಂಡ್ರೆ ಸಾಕು. 3 ರಿಂಗ್ ಹಾಕಿ ಅದು ಮಾಡ್ಕೋಬಹುದು ನೀವು.
ಅವ್ರ ಜಾಗ ಇರೋದ್ರ ಅವ್ರದ್ದು ಪಡ್ಸಾಗಿ ಮಾಡ್ಕೊಂಡಾರ.
ಪಡ್ಸಲಾಗಿ ಮಾಡ್ಕೋಬಹುದು.
ಮಟೀರಿಯಲ್ ಬಿ ಆಗ್ಯಾರ ಪೇಮೆಂಟ್.
ಇಲ್ಲಿ ಭೂಮಿಯಾಗ ಇರ್ತದ, ನಾವು ಮ್ಯಾಲೆ ಇರ್ತೇವೆ ಅಷ್ಟೇ, ಅದೇ ಭೀ ಮಾಡ್ಕೋಬಹುದು ಅದು. ಮತ್ತ ಇದೇನಂದ್ರ ನೀಲಕಂಠಯ್ಯ ಮಲ್ಲಿಕಾರ್ಜುನ್ ಸಂತಪೂರ್ 6,856. ಮತ್ತು ಇಲ್ಲಿ ಒಂದು ಪಂಚಾಯತ್ದಾಗ ಒಂದು ಹೊಟ್ಟೆ ಕಟ್ಟಿ ಅಂತ ಹೇಳಿ ಕಟ್ಟಿದಾರಲ್ಲಿ, ಅದು ಒಂದು ಏನಂದ್ರೆ 1,41,515.
ಇಲ್ಲ ಇಲ್ಲ ಇಲ್ಲ, ಅದು ಅಮ್ಮ ಆಗ್ಯಾದ, ಬಟ್ ಅದು ಪೈಸೆ ಕ್ಯಾನ್ಸಲ್ ಮಾಡಿ.
MIS, ಅದೇ MIS ಆಗ್ಯದ. ವೇಜ್ ಪೇಮೆಂಟ್ ಆಗಿದ್ದು 17,860 ರೂಪಾಯಿ ಮಾತ್ರ.
ಏನು?
ಮತ್ತು ಖೋಖೋ ಆಟದ ಮೈದಾನ, Kho kho play ground primary school Maskal, ಇದಕ್ಕೆ ಏನಂದ್ರೆ 1,896 ರೂಪಾಯಿ ಮಾತ್ರ ಇದಾಗ್ಯದ. ಇನ್ನ ವರ್ಕ್ ಮಾಡಬೇಕು, ಪೇಮೆಂಟ್ ಬಿ ಆಗಿಲ್ಲ. Kho kho play ground primary school ಸಂತಪುರದಾಗ ಆಚಾಕ play ಆಗ್ಯದ. ಮತ್ತು basket ball Morarji Desai basket ball ಏನು ಸರ್ ಇದು ಖೋಖೋ ರೀ 51,824.
ಇಲ್ಲ, ಅವಾಗ ಈ ವರ್ಷ ಮಟೀರಿಯಲ್ ಬೇಕಾಗ್ಯದ ಪೂರ.
ಇದು ಓನ್ಲಿ ವೇಜ್ ಅದ ರೀ, ಮಟೀರಿಯಲ್ ಆಗಿದ್ದು ಮುಂದಿನ ವರ್ಷ ಬಂದಿದ್ದು ಇದಾಗ್ಯದ.
ಇಲ್ಲ, ಅವ್ರು ಏಪ್ರಿಲ್ ತನಕ ಹೇಳ್ತಾರೆ, ಈ
ನಾ ಏಪ್ರಿಲ್, ಹೋದ ಏಪ್ರಿಲ್ ತನಕ ಹೇಳ್ತೀನಿ ಅಷ್ಟೇ ರೀ. ಮತ್ತು ಬಾಸ್ಕೆಟ್ ಬಾಲ್ ಮುರಾರ್ಜಿ ಸ್ಕೂಲು, ಇದಕ್ಕೆ ಏನಂದ್ರೆ 4,66,000 ವೇಜ್ ಮಟೀರಿಯಲ್ ಸೇರಿ 468. ಮತ್ತೊಂದು ಖೋಖೋ ಪ್ಲೇ ಗ್ರೌಂಡ್ ಪ್ರೈಮರಿ ಸ್ಕೂಲ್ ಜೊನ್ನೆಕೆರೆ, ಇದಕ್ಕೆ ಏನಂದ್ರೆ 2,85,752. ಮತ್ತೊಂದು ಪ್ರವೀಣಿಗಾಪ್ ಕಬಡ್ಡಿ ಪ್ಲೇ ಗ್ರೌಂಡ್ ಮುರಾರ್ಜಿ ಸ್ಕೂಲ್ ಸಂತಪುರ್, ಇದಕ್ಕೆ 49,900. ಮತ್ತು ಇದು ಮುಟೇಷನ್ ಗಾರ್ಡನ್ ಅಂತ ಹೇಳಿ ಇದು ಮಾಡಿದ ಗಿಡ ಹಚ್ಚಿದ್ದಾರೆ. ಜೊನ್ನೆಕೆರೆ ಮುಟೇಷನ್ ಗಾರ್ಡನ್ 19,908. ಮತ್ತೊಂದು ಕಪ್ಪೆಕೆರೆ ಮುಟೇಷನ್ ಗಾರ್ಡನ್ ಪ್ರೈಮರಿ ಸ್ಕೂಲ್, ಎರಡು ಪ್ರೈಮರಿ ಸ್ಕೂಲ್ 6,960. ಮತ್ತು CC drain ನಿರ್ಮಾಣ ಕಾಮಗಾರಿ ಎರಡು ಜೊನ್ನೆಕೆರೆದಾಗ ಆಗ್ಯಾವ. ಒಂದು Galangalappa house to Mallikarjun house Jonnekeri, ಮತ್ತೊಂದು ಬಾಬುರಾವ್ ಪಾಂಚಾಲ್ ಹೌಸ್ ಟು ಕಾಶಿನಾಥ್ ಜಲ್ಪೆ ಬೋಟ್ ಸೈಡ್ ಜೊನ್ನೆಕೆರೆ. ಇವೆರಡು ಏನದಂದ್ರೆ ಒಂದಕ್ಕೆ 1,20,247, ಮತ್ತೊಂದಕ್ಕೆ 2,78,411 ರೂಪಾಯಿ ಖರ್ಚಾಗ್ಯದ. ಮತ್ತು CC ರಸ್ತೆ ಕಾಮಗಾರಿ, CC ರಸ್ತೆ Ramanna Wadiger house to Jharappa Ramanna house Jonnekeri. ಮತ್ತೊಂದು CC road Basling Shivacharya ಮಠದಿಂದ ಶಿವಕುಮಾರ್ ಪಾಟೀಲ್ ಹೌಸ್ ಮಸ್ಕಲ್, ಇದಕ್ಕೆ ಏನಂದ್ರೆ 2,05,174 ರೂಪಾಯಿ. ಮತ್ತು CC road main road to Jagannath Husheni house Maskal, ಇದಕ್ಕೆ 53,800,
ದೊರೆಕಿರಿ ಅದ ರೀ.
ಜೊನ್ನೆಕೆರೆ ಇದಕ್ಕೆ 53,886 ರೂಪಾಯಿ. ಮತ್ತೊಂದು ಏನಂದ್ರೆ Maskal CC road Raju Kirana store to Gurunath Biradar house Maskal, ಇದಕ್ಕೆ 1,21,527 ರೂಪಾಯಿ ಪೇಮೆಂಟ್ ಆಗಿದ್ದು. ಮತ್ತು ಸಂತಪುರದಾಗ Rizwan Basir Miya house to main road Santpur, ಇದಕ್ಕೆ ಏನಂದ್ರೆ 1,95,375. ಇಷ್ಟೊಂದು. ಮತ್ತು ಇದರಲ್ಲಿ ದೊನ್ನೆಕೆರೆದಾಗ ಎರಡು ಕಚ್ಚಾ ರಸ್ತೆ ಆಗ್ಯಾವ. ಆ ಕಚ್ಚಾ ರಸ್ತೆಗೆ ಪೇಮೆಂಟ್ ಆಗಿದ್ದು ಒಂದು Siddappa Koli land to Dayanand land, ಇದಕ್ಕೆ 49,260. ಮತ್ತೊಂದು Indumati Ganapati land to Rajkumar Biradar land, ಇದಕ್ಕೆ 79,363. ಮತ್ತು ನಾಲಾ ಟರ್ನಿಂಗ್ ಕಾಮಗಾರಿ ದೊನ್ನೆಕೆರೆ ಮಾರುದ್ರಪ್ಪ ಬಿರಾದರ್ ಲ್ಯಾಂಡ್ ದೊನ್ನೆಕೆರೆ ಒಂದು 48,664. ಮತ್ತೊಂದು ವಸಂತ ಮಾರುತಿ Maruti at survey number 32 Jonnekeri, ಇದಕ್ಕೆ 1,04,912. ಮತ್ತೊಂದು ನಾಲಾ turning in pitching Govind Pandurang at Jonnekeri 50,560. ಮತ್ತೊಂದು ನಾಲಾ ಟರ್ನಿಂಗ್ ಇನ್ ಪಿಚಿಂಗ್ ಧನರಾಜ್ ಪಾಂಡುರಂಗ್ ಜೊನ್ನೆಕೇರಿ 1,08,389. ಮತ್ತೊಂದು ಇಲ್ಲಿ ಜೊನ್ನೆಕೇರಿದಾಗ ಒಂದು CD work, CD Vasant Biradar land at Jonnekeri village 73,958 ರೂಪಾಯಿ ಪೇಮೆಂಟ್ ಆಗ್ಯದ. ಮತ್ತೊಂದು ಶಾಲೆ ಶೌಚಾಲಯ ಜೊನ್ನೆಕೇರಿದಾಗ ಒಂದು ಶೌಚಾಲಯ ಕಟ್ಟಿದಾರ. ಮತ್ತು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಶೌಚಾಲಯ ಜೊನ್ನೆಕೇರಿ 2,15,168.
ಇಲ್ಲ, ಅದನ್ನು ಪೇಮೆಂಟ್ ಆಗಿಲ್ಲ ರೀ,
ಇದು ಮಟಲ್ ಪೇಮೆಂಟ್.
ಆಗಿಲ್ಲ.
ಮತ್ತೊಂದು ಘನ ದ್ರವ್ಯ ತ್ಯಾಜ್ಯ, ಅದು ಯಾಕೋ ಅರ್ಧಕ್ಕೆ ನಿಂತದ. ಇದಕ್ಕೇನದ ಓನ್ಲಿ 6,86,000.
ಅದು ಏನ್ ಆಗಿಲ್ರಿ, ಅದು ಎದಕ್ ಕಟ್ಟಿರಿ ಬಿಲ್, ಎದಕ್ ಮಾಡತ್ತೀರಿ? ಅದಕ್ ಹೋಗ ಹಾದಿ ಇಲ್ಲ ಅಂತ ಏನಿಲ್ಲ ಅಂತ ಯಾರ್ ಮಾಡಿರಿ ಅದಕ್ ಬಿಲ್?
ಅದೇ ಬಿಲ್
ನೀವು ಯಾರ್ ನೋಡ್ ಮಾಡಿರಿ?
ನಾವು ಈ ಇಲಾಖೆಯಲ್ಲಿ ಮಾಡಿಲ್ಲ.
ಇವ್ರಿಗೆ
ಇಲ್ಲ, ಅವ್ರಲ್ಲ, ಬೇರೆ ಇಲಾಖೆ.
ಇಲ್ಲ ಇಲ್ಲ, ಇದು ಅವ್ರು ನಮ್ಮ ಬಿ ಆ ಇಲಾಖೆಯಿಂದ ಮಾಡಿದ್ದು. ಇದು PRA department.
ಅದಕ್ ಹೋಗದೆ ಹಾದಿಲ್ಲ ಸರ್, ಅದಕ್ಕೆ ಅಪ್ರೂವಲ್ ಹೆಂಗ್ ಕೊಟ್ಟಿರಿ ಇಲ್ಲ ಅಂತ.
PRA.
ಅಲ್ಲಿ
ನಾ ಬರತ್ತಲ್ಲ ಪೈಲ ಇಲ್ಲ.
ಅದೇ ಪೈಲಿನಾಗಿದ್ದ ಇಲ್ಲ, ನೋಡಿದ
ನಮ್ದು ಜನ ನೋಡಕ್ ನೋಡಕ್ ಹೋಗದೆ ಹಾದಿಲ್ಲ.
ರೋಡ್ ಮಾಡ್ಸೋದು ಈ ಕಡೆ ಈಗ
ನೋಡಿದ ಆಲ್ರೆಡಿ.
ಎಲ್ ಮಾಡಿಸ್ತೀರಿ?
ಬರ್ತದ.
ಪೈಲ ಹಾದಿರ ಮಾಡ್ರ ಅದಕ್.
ಅದು ನಮ್ಮ ಹೊಲದಾಗಿಂದೆ ಅದ ರೀ. ಮೊದಲು ನಮ್ಮ ಹೊಲದಾಗಿಂದೆ ಹಾದಿ ಅದ. ಅಂದ್ರ ಅದು ಹೊಲ ನಮ್ದದ. ಅದು ಹಾದಿ ಬಿದ್ದಿತ್ತು, ಹಂಗೆ ಒಯ್ಲತ್ತೀರಿ. ಈ ಕಡೆ ಹಾದಿ ಇಲ್ಲ ಕಟ್ಲತ್ತೀರಿ, ಈ ಕಡೆಗೆ ಮುಂದ್ ಪ್ರಾಬ್ಲಮ್ ಆಯ್ತದ ನೋಡ್ರಿ ಅಂದ್ರೆ ಇಲ್ಲ ರೀ ಮಾಡ್ತೇವ್ ಮಾಡ್ತೇವ್ ಅಂದ್ರೆ ಈಗ ನಮ್ಮರೇ ಹಣ ಆ ಕಡೆಯಿಂದ ಹಣದಿಲ್ಲ,
ಇಲ್ಲ, ಹಿಂಗ್ ಹೆಂಗೋ ಹಣದಿನ ಅನ್ನೋದಂತಾರ.
ಅದು ಯಾರ್ ಬಿಲ್ ರೀ?
ಅದು ತೆಗೆದು ಕೊಡ್ಬೇಕಲ್ಲ. ನೀವು ತೆಗೆದು ಕೊಟ್ಟಿನಾಗೆ ಅವ್ರು ಮಾಡ್ತಾರ.
ಇಲ್ಲ, ಸರ್ವೆ
ಅದು ಹಳ್ಳರಿ ಆ
ಈಗ ಅದು ಹೊಲ
ಹಾಕ್ತಾರೆ
ಕಡೆಯಿಂದ
ಈ ಕಡೆ ಈ ಹೊಲದ ಹಾದಿ.
ಮುಂದದ್ರಿ, ದಯಾನಂದ ನಿಂತದ್ರಿ.
ಈ ಮಸ್ಕಲ್ ರೋಡ್ ಇಲ್ಲ.
ಮಸ್ಕಲ್ ರೋಡಿನಿಂದ
ಮಸ್ಕರ್ ರೋಡ್ ಕಡೆಯಿಂದ ರೀ, ಮಸ್ಕರ್ ರೋಡ್ ನಮ್ಮ ಮನಿ ಹಡಿ ಮೇಲೆ ಅದ ರೀ.
ಹಾ, ಆ ಪಾರ್ಮಿಷನ್ ಮಾಡ್ಬೋದು ಅಲ್ಲಿ.
ಈಗ ಇದು ಏನದ ನಮ್ಮ ಹೊಲದಾಗಿಂದ ಹೋಗ್ಲತ್ತದ ರೀ. ಹಾ, ಮಾಡ್ಬೋದ್ರಿ. ಅಂದ್ರ ಅದು ಇದು ಕರೆಸಿ ಅವ್ರಿಗೆ ಅಳತ್ ತೆಗಸ್ಬೇಕಾಯ್ತದ್ರಿ.
ಸರ್, ಸರ್ವೆ ಮಾಡ್ಬೇಕಾಯ್ತು ಮೋದಿನೇ ಹಾಕಿ
ಈ ಸದ್ದ ಪಾಣಿ ಹಚ್ಚಿದ್ರಿ ಅದು.
ಹಾ, ಆಯ್ತು.
ಮೋದಿ ಪ್ಲಾನ್ದಾಗ ಇಟ್ಟಿರೋದು.
ಈ ಆಕ್ಷನ್ ಪ್ಲಾನ್
ಒಂದು
ಈಗ ಆಕ್ಷನ್ ಪ್ಲಾನ್
ಅದೇ ಇದು ರೀ ಸರ್ವೆ ಆಫೀಸರ್
ಈಗ 5
ಬರ್ತದ್ರಿ.
ಕರೆಸಿ ಅಳತ್ ಅದು ತೋರಿಸ್ಬೇಕಾಯ್ತದ್ರಿ.
ವರ್ಷ ಆಯ್ತು.
ಹಾ,
ಹಾ,
ತೋರ್ಸಿನಾಗೆ ಅದು ರೆಡಿ ಆಯ್ತದ. ಇಲ್ಲ ಅಂತಂದ್ರ ಅವ್ರು ಪಾಣಿಗರು ನಮ್ದು ಹೊಲದ ಇಲ್ಲ ಯಾಕೆ ಮಾಡ್ತೀರಿ ಅಂತ ಅಂತಾರ.
ಅದು ನಕ್ಷೆದಾಗ ಇತ್ತು, ಸರ್ವೆ
ಇಲ್ಲ, ಸರ್ವೆ ಮಾಡ್ತಾರೆ.
ಅದೇ ಸರ್ವೆ ಮಾಡಿಸಿ ಅದು ತೋರ್ಸಿನ ಅಂತಂದ್ರೆ ಮಾಡ್ಕೊಳಕ್ ಬರ್ತದ್ರಿ.
ಇಷ್ಟೊಂದು ಕಾಮಗಾರಿ ಒಂದು ಉದ್ಯೋಗ ಖಾತ್ರಿ ಯೋಜನೆದಾಗ ಆಗ್ಯದ. ನೆಕ್ಸ್ಟ್ ಒಂದು ಸುಮಾರು ಒಂದು 2-3 ವರ್ಷ ಕೆಳಗ 2021ರಾಗ ಒಂದು ಜಿಲ್ಲಾ ಪಂಚಾಯತ್ ವರ್ಕ್ ಆಗ್ಯಾವ 15 ಫೈನಾನ್ಸ್ದಾಗ. ಅವನು ನಾವು ತಮ್ಮ ಎದುರು ಮಂಡಿಸ್ಬೇಕು. ಒಂದು ಡಸ್ಟ್ಬಿನ್ ಸಂತಪೂರ್, ಕಚರ ಹಾಕ್ಲಕ್,
ಹಾಕಿ.
ಕಚರ ಹಾಕ್ಲಕ್ ಇದು ಮಾಡಿದ್ದು. ಇದು 94,460. ಇದು ಜಿಲ್ಲಾ ಪಂಚಾಯತಿಯಿಂದ ಮಾಡಿದ್ದದ. ಮತ್ತು next construction of toilet room physically handicap high ಸ್ಕೂಲ್ದಾಗ ಇದಕ್ಕೆ 69,730 ರೂಪಾಯಿ. ಮತ್ತೊಂದು ಪ್ರೊವೈಡಿಂಗ್ ಆಫ್ ಬೋರ್ವೆಲ್ ಸಿಸ್ಟಮ್ಸ್ ಪತ್ರಿಸ್ವಾಮಿ ದೊನ್ನೆಕೇರಿದಾಗ ಆ ಪತ್ರಿಸ್ವಾಮಿದಲ್ಲಿ ಬೋರ್ವೆಲ್ಲು ಒಂದು ಸಿಸ್ಟಮ್ಸ್ ಮಾಡಿರ್ತದ. ಇದಕ್ಕೆ 4,23,320 ಇದು ಜಿಲ್ಲಾ ಪಂಚಾಯತಿಯಿಂದ ಆಗಿರ್ತದ. ಮತ್ತು CC road from Sanjeev Kumar Dumma house to Dhulappa Kaute house CC road, ಇದರ ಆ ಕಾಲೇಜ್ ರೋಡಿಗೆ ಅಲ್ಲಿ ಇಷ್ಟೊಂದು ಕಾಮಗಾರಿ ಜಿಲ್ಲಾ ಪಂಚಾಯತಿಂದು.
ಹಾ ಹಾ ಹಾ.
ಮತ್ತು ತಾಲೂಕಾ ಪಂಚಾಯತಿಂದ ಏನದಂದ್ರ ರಿಪೇರ್ ನಾಡ್ ಕಚೇರಿ ಟಾಯ್ಲೆಟ್ ರೂಮ್ ಸಂತಪೂರ್, ಇದಕ್ಕೆ ಇದು ಬಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತಿಂದ ಆಗಿದ್ದು. ಮತ್ತು government toilet repair toilet government school building Santapur. ಮತ್ತು ಸರ್ ಮತ್ತೊಂದು repair to government toilets building Santapur. ಇನ್ನೊಂದು ಏನಂದ್ರೆ repair to primary school toilet, ಪ್ರೈಮರಿದಾಗ ಒಂದು, ಹೈಸ್ಕೂಲ್ದಾಗ ಒಂದು. ಮತ್ತು cattle through near Suryakant Patil land Kappekeri, ಅಲ್ಲೊಂದು ದನದ ದನ ನೀರು ಕುಡ್ಲಕ್ಕೆ ಹೌದು ಇದು ಮಾಡಿದ್ದಾರೆ. ಮತ್ತೊಂದು ರಿಪೇರ್ ಟು ನಾಡ್ ಕಚೇರಿ ರಿಪೇರ್ ಸಂತಪೂರು, ಇದಕ್ಕೆ 1,92,223. ಇದು 2021ನೇ ಇಸ್ವಿದಾಗ ಆಗಿದ್ದದ ರೀ, ಇದು ರೀಸೆಂಟ್ ಇಲ್ಲ. ಮತ್ತು ಇದು providing of single phase motor it's borewell Rachoteshwar temple Santapur, ಅಲ್ಲೊಂದು ಬೋರ್ವೆಲ್ ಸಿಂಗಲ್ ಫೇಸ್ ಮೋಟರ್ ಕೂಡಿಸಿದ್ದದ. ಮತ್ತು repair to post office TP building post office ಒಂದು ರಿಪೇರು. ಮತ್ತು ಗ್ರಾಮ ಪಂಚಾಯತ್ ಸಂಬಂಧಪಟ್ಟಂತೆ ಒಂದು ಮಸ್ಕಲ್ದಾಗ ಒಂದು ಟಾಯ್ಲೆಟ್ ಬ್ಲಾಕ್ ಸ್ಕೂಲು, ಮಸ್ಕಲ್ದಾಗ ಒಂದು ಟಾಯ್ಲೆಟ್ ಬ್ಲಾಕು ಒಂದು, ಮತ್ತೊಂದು GA pipeline from Nazirmiya house to Sopan house SC ward Santapur. ಮತ್ತು ಮಸ್ಕಲ್ ತಾಂಡದಲ್ಲಿ ಸಿಸ್ಟಮ್ ರಿಪೇರಿ, ಇದಕ್ಕೆ ಏನಂದ್ರೆ 39,000 ಖರ್ಚಾಗಿದ್ದು. ಮತ್ತು construction of community sanitiser complex, ಇದು ನೀರು ನಿರ್ವಹಣೆ ಮತ್ತು ಶೌಚಾಲಯಕ್ಕೆ ಸಂಬಂಧಪಟ್ಟಂತೆ. ಮತ್ತು ಮಸ್ಕಲ್ ಗ್ರಾಮದಲ್ಲಿ ಅಶೋಕ್.